ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಇವತ್ತು ಸಿಂಪಲ್ಲಾಗಿ ಮಾಡುವಂಥ ಎಗ್ ಕರಿ ಬಗ್ಗೆ ತೋರ್ಸೋಕೆ ಬಂದಿದ್ದೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ಮೊದಲಿಗೆ ಬಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಇದು ಕೇರಳದಲ್ಲಿ ಬಂದು ಮೊಟ್ಟೆ ಕರಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ ವಿಡಿಯೋಗೆ. ಮೊದಲು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಸಾಸಿವೆ ಹಾಕೋತಾ ಇದ್ದೀನಿ. ಈರುಳ್ಳಿನ ಎಲ್ಲನೂ ಹೀಗೆ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ಒಂದೇ ಒಂದು ಟೊಮೆಟೊ ಹಾಕ್ಕೊಂಡು ರುಬ್ಕೊಳ್ಳೋಣ ಬನ್ನಿ. ಈರುಳ್ಳಿ ಎಲ್ಲ ಬಾಡಿದೆ, ಅರ್ಧ ಸ್ಪೂನ್ ಉಪ್ಪು ಹಾಕೋತಿದ್ದೀನಿ, ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ಧನಿಯಾ ಪುಡಿ 1 ಸ್ಪೂನು, ಕಾಶ್ಮೀರ್ ಖಾರದ ಪುಡಿ 1.5 ಸ್ಪೂನ್ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಎಲ್ಲನೂ ಹೀಗೆ ಫ್ರೈ ಮಾಡ್ಕೋಬೇಕು. ರುಬ್ಬಿರೋ ಟೊಮೊಟೊ ಹಾಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಸೋಂಕಾಳು ಹಾಕೋತಾ ಇದ್ದೀನಿ. ಎಲ್ಲನೂ ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ್ದೀನಿ. ಇವಾಗ ನೀರು ಹಾಕೋಣ ಬನ್ನಿ. ರುಬ್ಬಿ ಇಟ್ಕೊಂಡಿರೋ ಅದೇ ಜಾರಿಗೆ ನೀರು ಹಾಕ್ಕೋತಾ ಇದ್ದೀನಿ. ಈಗ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ನೀರೇನು ಬೇಡ, ಸ್ವಲ್ಪ ಸಾಕು. ನೀಟಾಗಿ ಇದು ಬೆಂದಮೇಲೆ ಬೆಂದಿರೋ ಮೊಟ್ಟೆನ ಹಾಕ್ಕೋಬೇಕು. ಈಗ ಬೇಯಲಿ ನೀಟಾಗಿದು. ಈಗ ಬೇಯಿಸ್ಕೊಂಡಿರೋ ಮೊಟ್ಟೆ ಹಾಕೋಣ. ಇದಕ್ಕೆ ಬಂದು ಈ ಥರ ಹೋಲ್ ಮಾಡಿ ಹಾಕ್ಕೋಬೇಕು ನೋಡಿ, ಈ ಥರ ಹೋಲ್ ಮಾಡಿ. ಆವಾಗ ಮಸಾಲೆ ಎಲ್ಲ ಇದಕ್ಕೆ ನೀಟಾಗಿ ಹಿಡಿಯುತ್ತೆ. ಅದಕ್ಕೋಸ್ಕರ ಈ ಥರ ಹೋಲ್ ಮಾಡಿ ಹಾಕೋದು. ನೀಟಾಗಿ ಈ ಥರ ಫೋರ್ಸಿಂದ ಈ ಥರ ಚುಚ್ಚಬೇಕು. ಚುಚ್ಚಿ ಚುಚ್ಚಿ ನಂತರ ಅದನ್ನು ಸಾರೊಳಗೆ ಹಾಕಿದ್ರೆ ನೀಟಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ. ಇದೀಗಾಗಿದೆ. ಇದಕ್ಕೆ ಕರಿಬೇವು ಸೊಪ್ಪು ಹಾಕೋತಾ ಇದ್ದೀನಿ ನಾನು. ಕರಿಬೇವು ಸೊಪ್ಪು ಯಾವಾಗಲೂ ನಾನು ಲಾಸ್ಟಲ್ಲಿ ಹಾಕೊಳೋದಂದರೆ ಫ್ಲೇವರ್ ಅದರಲ್ಲಿ ಹಾಗೇ ಇರುತ್ತೆ ಅಂತ ಲಾಸ್ಟಲ್ಲಿ ಹಾಕೊಳೋದು. ಈಗ ರೆಡಿಯಾಗಿದೆ ಬನ್ನಿ. ರುಚಿಯಾದ ಎಗ್ ಕರಿ ರೆಡಿ ಇದೆ. ಇದನ್ನು ನಾವು ಇಡಿಯಪ್ಪನ ಜೊತೆ, ಇಡಿಯಪ್ಪ ಅಂತ ಹೇಳ್ತಾರೆ, ಅಂದರೆ ನಾವು ಒತ್ತು ಶಾವಿಗೆ ಅದ್ರ ಜೊತೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಬನ್ನಿ ಇಡಿಯಪ್ಪ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಪಾತ್ರೆಯಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಚೆನ್ನಾಗಿ ಬಿಸಿ ಆಗಬೇಕು, ಕುದಿಬೇಕು. ಅದು ಬಂದು ಒಂದು ಬೌಲ್ಗೆ ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ತಗೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನೀರು ಬಿಸಿಯಾಗಿದೆ, ಆಫ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಬಿಸಿ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಬಿಸಿ ಮಿಕ್ಸ್ ಮಾಡ್ಕೋಬೇಕು. 5 ನಿಮಿಷ ರೆಸ್ಟ್ ಮಾಡೋಕೆ ಬಿಡಬೇಕು. ಈಗ ಇದು ಒತ್ಕೊಳ್ಳೋಣ ಬನ್ನಿ. ಹಿಟ್ಟನ್ನು ಇದರೊಳಗೆ ಹಾಕೋತಾ ಇದ್ದೀನಿ.
ಇವಾಗ ಈ ರೀತಿ ಇದನ್ನು ಹೊತ್ಕೊಳ್ಳೋಣ. ಈ ರೀತಿ ರೌಂಡಾಗಿ ಹೊತ್ಕೋಬೇಕು. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈ ನೀರು ಚೆನ್ನಾಗಿ ಕುದಿಬೇಕು. ಶಾವಿಗೆನ ಈಗ ಈ ರೀತಿ ನಾನು ಇದು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದು ಜಾಸ್ತಿ ಟೈಮ್ ಬೇಡ, ಒಂದೆರಡು ಟೈಮ್, ಒಂದು 5 ನಿಮಿಷ 10 ನಿಮಿಷ ಸಾಕು ಇದು ಬೇಯೋಕ್ಕೆ. ಈ ರೀತಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇದೀಗ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾಗಿ ಮಾಡಿರೋ ಇಡಿಯಪ್ಪ ಮೊಟ್ಟೆ ಕರಿ ರೆಡಿ ಇದೆ. ನೀವು ಒಂದ್ಸರಿ ಈ ವಿಡಿಯೋ ನೋಡಿ, ಇಷ್ಟ ಆದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಡಿಸ್ಲೈಕ್ ಅಂತೂ ಮಾಡಬೇಡಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಡಿಸ್ಲೈಕ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟು ಲೈಕಿಂದ ನಾನು ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ ಮುಂದಕ್ಕೆ ಹಾಕ್ತೀನಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.